ನಿಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಶುಭೋದಯವನ್ನ ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ನಾವು ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಏನು ಪ್ರಾಪರ್ಟಿ ರಿಟರ್ನ್ ಪರೇಡ್ ಅಂತ ಇದನ್ನ ಇಟ್ಕೊಂಡಿದ್ದೀವಿ. ನಮ್ಮ ಇಡೀ ವರ್ಷದಲ್ಲಿ ಎಲ್ಲೆಲ್ಲಿ ಕಳುವು ಪ್ರಕರಣ ಆಗಿದಾವೆ, ದರೋಡೆ ಆಗಿದೆ, ರಾಬರಿ ಆಗಿದೆ, ಇವೆಲ್ಲದನ್ನು ಎಚ್ ಬಿ ಟಿ ಆಗಿರ್ಬೋದು, ನಮ್ಮ ಡ್ರಗ್ಸ್ ವಿರುದ್ಧ ಹೋರಾಟ ಆಗಿರ್ಬೋದು, ಇವೆಲ್ಲವೂ ಸೇರಿ ನಾವು ಇವತ್ತು ವಾರಸುದಾರರಿಗೆ ಕೋರ್ಟಿನ ಮುಖಾಂತರ ಪರ್ಮಿಷನ್ ಅನ್ನ ತಗೊಂಡು ಅವರವರ ವಸ್ತುವನ್ನು ಅವರವ್ರಿಗೆ ವಾಪಸ್ ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವರ್ಷ ಕಡೆ ಕಾಲದಿಂದನೂ ಶ್ರಮಪಟ್ಟಿದ್ದಂತಹ ನನ್ನ ಎಲ್ಲ ಆಫೀಸರ್ಸ್ ಮತ್ತು ಸಿಬ್ಬಂದಿ ಮಿತ್ರರಿಗೆ ನಾನು ಅವ್ರಿಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸುತ್ತಾ, ನಿಮಗೋಸ್ಕರ ಕೋಲಾರ ಜಿಲ್ಲಾ ಪೊಲೀಸ್ ಸದಾ ಅಲರ್ಟ್ ಆಗಿರುತ್ತೆ. ನಿಮ್ಮ ನೋವಿಗೆ ಸ್ಪಂದಿಸುವಂತಹ ಒಂದು ಕಾರ್ಯವನ್ನ ಮಾಡಬೇಕು ಅಂತಾನೆ ನಾವು ಪಣ ತೊಟ್ಟಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ವಿಶ್ವಾಸ ಮತ್ತು ಸಹಕಾರ ಎರಡು ನಮಗೆ ಬೇಕಾಗುತ್ತೆ. ಇದೇ ರೀತಿ ನಾವು ಪ್ರಾಪರ್ಟಿ ರಿಟರ್ನ್ ಪರೇಡ್ನ ಇವಾಗ ವರ್ಷಕ್ಕೆ ಒಂದು ಸರ್ತಿ ಮಾಡೋ ಬದಲು ಆರು ತಿಂಗಳಿಗೆ ಒಂದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಒಂದು ಪ್ರಾರಂಭ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಿಮಗೂ ಸ್ವಲ್ಪ ಹುಮ್ಮಸ್ಸು, ಆಮೇಲೆ ಉತ್ಸಾಹ, ಅದರ ಜೊತೆಗೆ ನಿಮ್ಮೆಲ್ಲರಿಗೆ ಒಂದು ಒಳ್ಳೆಯದಾಗಲಿ ಅಂತ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆಯನ್ನು ನಿಮ್ಗೆಲ್ಲರಿಗೂ ನೀಡ್ತಾ ಇದ್ದೀವಿ. ಇದೆಲ್ಲ ನಿಮ್ಮದೇ, ನಿಮ್ಮ ವಸ್ತು, ನಿಮಗೆ ಬೇಗ ಆದಷ್ಟು ವಾಪಸ್ ಕೊಡಬೇಕು ಅಂತ ಇರೋದೇ ನಮ್ಮ ಧ್ಯೇಯ. ಎಷ್ಟು ಪ್ರಕರಣಗಳನ್ನು ಭೇದಿಸಿದೀವಿ, ಇಲ್ಲಿ ನೀವು ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ಬಂದಿದ್ದೀರಾ. ಮಿಕ್ಕಿದವರು ಕಾರಣಾಂತರಗಳಿಂದ ಅವರು ಬರೋದಕ್ಕೆ ಆಗಿರಲಿಲ್ಲ. ಆದರೂ ನಿಮ್ಮೆಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡೋದು ಒಂದೇ, ಪೊಲೀಸ್ ಅಂದ್ರೆ ಭಯ ಅಲ್ಲ, ಪೊಲೀಸ್ ಅಂದ್ರೆ ಭರವಸೆ. ಈ ಒಂದು ಮಾತನ್ನ ನಾವು ನಮ್ಮ ಕೋಲಾರ ಜಿಲ್ಲಾ ಪೊಲೀಸಿಂದ ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ನೀವು ಯಾವುದೇ ರೀತಿಯ ಭಯದಿಂದ ಇರಬೇಡಿ, ನಿಮಗೆ ನಿರ್ಭಯವಾಗಿ ನೀವು ನಿಮ್ಮ ಜೀವನವನ್ನ ಸಾಗಿಸಿ, ನಿಮ್ಮ ಜೊತೆ ಕೈ ಜೋಡಿಸೋದಕ್ಕೆ ನಾವಿದ್ದೀವಿ. ನಿಮಗೆ ಏನೇ ವಿಚಾರ ಇದ್ರೂ ನಮಗೆ ಅಲ್ಲಿ ನಂಬರ್ಗಳನ್ನ ಹಾಕಿದ್ದೀವಿ, ಆ ನಂಬರ್ಗಳಿಗೆ ಫೋನ್ ಮಾಡ್ಬೋದು. ಒನ್ ಒನ್ ಟು ನೀವು ಯಾವಾಗಾದರೂ ಬೆಳಗ್ಗೆ ರಾತ್ರಿ ಯಾವಾಗಾದರೂ ಫೋನ್ ಮಾಡ್ಬೋದು.
ಆಮೇಲೆ ಒನ್ ನೈನ್ ತ್ರೀ ಜೀರೋ ಇದು ಕೂಡ ನಮ್ಮ ಸೈಬರ್ ಕ್ರೈಮ್ಗೆ ನಿಮಗೆ ಹಣ ದುಡ್ಡು ಹೋಗಿದೆ ಅಂತ ಗೊತ್ತಾಗಿದ ತಕ್ಷಣ ಅದೇ ನಿಮಿಷ ನೀವು ಒನ್ ನೈನ್ ತ್ರೀ ಜೀರೋಗೆ ಫೋನ್ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮ್ದು ಬ್ಲಾಕ್ ಆಗುತ್ತೆ ದುಡ್ಡು. ಇಲ್ಲಿ ಒಬ್ರು ಮೂವತ್ತು ಲಕ್ಷ ಅದೇ ರೀತಿ ಕಳ್ಕೊಂಡಿದ್ರು. ಅದರಲ್ಲಿ ಯಾವಾಗ ಆಗಿತ್ತೋ ತಕ್ಷಣ ಅವ್ರು ಫೋನ್ ಮಾಡಿದ್ದಕ್ಕೆ ಅದು ಮೂವತ್ತು ಲಕ್ಷನೂ ಫ್ರೀಸ್ ಆಯ್ತು. ಫ್ರೀಸ್ ಆಗಿದ ತಕ್ಷಣ ಅದು ಆಟೋಮ್ಯಾಟಿಕಲಿ ಅವ್ರಿಗೆ ಅವ್ರ ಅಕೌಂಟ್ಗೆ ವಾಪಸ್ ಬಂದ್ಬಿಡುತ್ತೆ ಕೋರ್ಟಿನ ಆರ್ಡರ್ ತಗೊಂಡು. ಸೊ ಇದೆಲ್ಲವನ್ನು ನಿಮಗೆ ಅವೇರ್ನೆಸ್ ಅನ್ನ, ಜಾಗರೂಕತೆಯನ್ನ ಮೂಡಿಸೋದ್ರ ಜೊತೆಗೆ ನಿಮ್ಮೆಲ್ಲರಿಗೆ ಇದನ್ನ ವಾಪಸ್ ನೀಡೋದಕ್ಕೆ ಈ ಒಂದು ಕಾರ್ಯಕ್ರಮನ ಈ ದಿನ ಆಯೋಜಿಸಿದ್ದೀವಿ. ಈ ದಿನ ನೀವೆಲ್ಲ ಇಲ್ಲಿ ಬಂದಿರೋದಕ್ಕೆ ನಾನು ನಿಮ್ಮ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆ, ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ. ಇದರ ಜೊತೆಗೇನೆ ಅಂತಿಮವಾಗಿ ನಾನು ಈ ಮಾದಕ ವಸ್ತುವಿನ ಬಗ್ಗೆ ಏನು ನಮ್ಮ ಡ್ರೈವ್ಸ್ ನಡೀತಾ ಇದೆ, ಈ ವರ್ಷ ನಾವು ಕೇವಲ ಪೆಡ್ಲರ್ ಕೇಸಸ್ ಅಲ್ಲ, ನಾವು ಕನ್ಸಂಪ್ಷನ್ ಕೇಸ್ ಕೂಡ ಮಾಡ್ತಾ ಇದ್ದೀವಿ. ಹಿಂದೆ ಅದನ್ನು ಮಾಡ್ತಾ ಇರಲಿಲ್ಲ. ಮೆಸೇಜ್ ಮಾಡಿಬಿಟ್ಟು ನಿಮ್ಮ ಡೀಟೇಲ್ಸ್ ಅನ್ನ ಕೊಡ್ಬೋದು, ಇಲ್ಲ ನನ್ನ ಪ್ರೊಫೈಲ್ ಫೋಟೋ ಅಲ್ಲಿ ನಿಮಗೆ ಒಂದು ಕ್ಯೂ ಆರ್ ಕೋಡ್ ಇದೆ, ಅದನ್ನ ಸ್ಕ್ಯಾನ್ ಮಾಡಿಕೊಂಡು ನೀವು ನಿಮ್ಮ ಡೀಟೇಲ್ಸ್ ಅನ್ನ ಕೊಡ್ಬೋದು. ಒಟ್ಟು ಮುಂದಿನ ಪೀಳಿಗೆಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ ನಾವು ಈ ಡ್ರಗ್ಸ್ ಅಗೇನ್ಸ್ಟ್ ಒಂದು ಪಟ್ಟನ್ನ ತೊಟ್ಟಿರೋದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗಿದೆ ಅಂತಾನು ನಾನು ಈ ಕ- ಕಾಲದಲ್ಲಿ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.